ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದಿನಾಂಕ 17/12/2023ರಂದು KPSC ನಡೆಸಿರ್ತಕ್ಕಂತಹ ಅಕೌಂಟೆಂಟ್ ಅಸಿಸ್ಟೆಂಟ್ ಹುದ್ದೆಯ ನೇಮಕಾತಿ ಪರೀಕ್ಷೆಯ ಕಮ್ಯುನಿಕೇಷನ್ ಪೇಪರಲ್ಲಿ ಬರ್ತಕ್ಕಂತಹ ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ಕೀ ಉತ್ತರಗಳನ್ನು ನಾವು ಈ ದಿನ ನೋಡ್ತಾ ಹೋಗೋಣ. ಸೊ ಇದು ಯಾವುದು ಕೂಡ ಅಂತಿಮ ಕೀ ಉತ್ತರಗಳು ಆಗಿರೋದಿಲ್ಲ, ಬದಲಾವಣೆ ಆಗುವಂಥ ಸಾಧ್ಯತೆ ಕೂಡ ಇರ್ತದೆ. ಸೊ ಹಾಗಾದರೆ ಯಾವೆಲ್ಲ ಪ್ರಶ್ನೆಗಳು ಈ ದಿನ ಕೇಳಲಾಗಿತ್ತು ಅನ್ನೋದನ್ನು ಗಮನಿಸ್ತಾ ಹೋಗೋದ. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಕೆಂಡದ ಬೆಳದಿಂಗಳು. ಸೊ ಕೆಂಡದ ಬೆಳದಿಂಗಳು ಕಥಾ ಸಂಕಲನದ ಕರ್ತೃ ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಗುರುಪ್ರಸಾದ್ ಕಟ್ಟಲಗೇರಿ ಅಂತಕ್ಕಂಥದ್ದು. ಗುರುಪ್ರಸಾದ್ ಕಟ್ಟಲಗೇರಿ ಅವರ ಕೆಂಡದ ಬೆಳದಿಂಗಳು ಕಥಾ ಸಂಕಲನ ಅಂತೇಳಿ ನಾವು ಇಲ್ಲಿ ನೋಡ್ಬೋದು. ತಳತಳ ಎಂಬುದು, ಸೊ ತಳತಳ ಎಂಬುದು ಅನುಕರಣ ಪದವಾಗಿದೆ. ತಳತಳ ಎಂಬುದು ಅನುಕರಣ ಪದ. ನೆಕ್ಸ್ಟು ಅವಡುಗಚ್ಚು ನುಡಿಗಟ್ಟಿನ ಅರ್ಥ ಅಂತ ಕೇಳಿದರೆ, ಸೊ ಸಿಟ್ಟಿಗೇಳು. ಅವಡುಗಚ್ಚು ಅಂತಕ್ಕಂಥದ್ದು ಸಿಟ್ಟಿಗೇಳು ಎಂಬುದನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಇವುಗಳಲ್ಲಿ ಸಮಾಸ ಪದ ಯಾವುದು ಅಂತ ಕೇಳ್ತಾ ಇದ್ದಾರೆ. ಇವುಗಳಲ್ಲಿ ಸಮಾಸ ಪದ ಯಾವುದು ಅಂತೇಳಿ. ಸೊ ಇಲ್ಲಿ ಕೊಟ್ಟಂತಹ ಕಾಲು ಬಳೆ ಅಂತ ಏನಿದೆಯಲ್ಲ, ಸೊ ಕಾಲು ಬಳೆ ತತ್ಪುರುಷ ಸಮಾಸ ಅಂತೇಳಿ ನಾವು ನೋಡ್ಬೋದು. ಒಲ್ಲಿ ಪದದ ತದ್ಭವ ರೂಪ ಅಂತ ಕೇಳಿದಾಳೆ. ಒಲ್ಲಿ ಪದದ ತದ್ಭವ ರೂಪ, ಸೊ ಇಲ್ಲಿ ಬಳ್ಳಿ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರಶ್ನೆ ಸಂಖ್ಯೆ 6, ತ ಎಂಬ ಧ್ವನಿಯ ಉತ್ಪತ್ತಿ ಸ್ಥಾನ. ತ ಎಂಬ ಧ್ವನಿಯ ಉತ್ಪತ್ತಿ ಸ್ಥಾನ ಅಂತ ಕೇಳಿದರೆ, ಸೊ ಇದು ದಂತ್ಯ. ಸೊ ದಂತ್ಯ ಅಕ್ಷರ ಅಂತೇಳಿ ನಾವಿಲ್ಲಿ ಕಾಣ್ಬೋದು. ಉತ್ತರ ದೇವಿಯ ಹಾಡು, ಉತ್ತರ ದೇವಿಯ ಹಾಡು ಇದು ಡ್ಯಾಶ್ ಸಾಹಿತ್ಯ ಪ್ರಕಾರಕ್ಕೆ ಸೇರುತ್ತದೆ ಅಂತ ಕೇಳಿದರೆ, ಸೊ ಇದು ಜನಪದ ಸಾಹಿತ್ಯ ಪ್ರಕಾರಕ್ಕೆ ಸೇರುವಂಥದ್ದಾಗಿದೆ. ನೆಕ್ಸ್ಟು ಛಂದಸ್ಸಿನಲ್ಲಿ ಬರುವ ಅಕ್ಷರಗಣಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ, ಸೊ 8 ಅಂತೇಳಿ ನಾವಿಲ್ಲಿ ಕಾಣ್ಬೋದು. ಛಂದಸ್ಸಿನಲ್ಲಿ ಬರುವ ಅಕ್ಷರಗಣಗಳ ಸಂಖ್ಯೆ 8. ನೆಕ್ಸ್ಟ್ ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ 9, ಸಮುದ್ರದ ಸ್ನೇಹ ಕುಡಿಯೋ ನೀರಿಗೆ ಬಡತನ, ಈ ಗಾದೆಯ ಅರ್ಥ ಗ್ರಹಿಕೆ ಅಂತ ಕೇಳಿದರೆ ಶ್ರೀವಂತನ ಸ್ನೇಹ ಕಷ್ಟಕ್ಕಲ್ಲ ಎಂಬುದು ಸರಿಯಾದಂತಹ ಉತ್ತರವಾಗ್ತದೆ. ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆಯನ್ನು ನಾವು ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ 10, ಪ್ರವಾಸ ಕೃತಿ ಮತ್ತು ಲೇಖಕರು ಅಂತ ಕೇಳಿದರೆ, ಸೊ ಅಪರ ವಯಸ್ಕನ ಅಮೇರಿಕಾ ಯಾತ್ರೆ ಅಂತಕ್ಕಂಥದ್ದು ಎನ್ ಮೂರ್ತಿರಾವ್ ಅವ್ರದ್ದು. ಅಮೇರಿಕಾದಲ್ಲಿ ನಾನು ಎಂಬುದು BGL ಸ್ವಾಮಿ ಅವ್ರದ್ದು. ಅಮೇರಿಕಾದಲ್ಲಿ ನಾನು ಮತ್ತು ಶಾಂತಿ ಎಂಬುದು ಪ್ರಭುಶಂಕರ್ ಅವ್ರದ್ದು. ನೆಕ್ಸ್ಟು ನಾನು ಅಮೇರಿಕಕ್ಕೆ ಹೋಗಿದ್ದೆ ಅಂತ ಹೇಳಿದಲ್ಲ ಕೃಷ್ಣಾನಂದ್ ಕಾಮತ್. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಈ ಆಯ್ಕೆ 2 ನೋಡಿ, ಆಯ್ಕೆ 2 ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು ಗಳಪ ಎಂದರೆ, ಗಳಪ ಎಂದರೆ ಅಂತ ಕೇಳಿದರೆ ಸೊ ಇಲ್ಲಿ ಬಾಯಿಗೆ ಬಂದಂತೆ ಹರಟುವವ ಅಂತೇಳಿ. ಸೊ ಬಾಯಿಗೆ ಬಂದಂತೆ ಹರಟುವವ ಅಂತಕ್ಕಂಥದ್ದು ಗಳಪ ಎಂಬುದಕ್ಕೆ ಸರಿಯಾದಂತಹ ಉತ್ತರ. ಸ್ಟೈಲಿಶ್ ಬ್ಯಾಟ್ಸ್ಮನ್ ಎಂಬಲ್ಲಿ ಸ್ಟೈಲಿಶ್ ಪದಕ್ಕಿರುವ ಕನ್ನಡದಲ್ಲಿ ಸರಿ ಹೊಂದುವ ಅರ್ಥ ಅಂತ ಕೇಳಿದರೆ ಸೊ ಆಕರ್ಷಕ ಅಂತಕ್ಕಂಥದ್ದು ನಾವಿಲ್ಲಿ ಕಾಣ್ಬೋದು. ಆಕರ್ಷಕ ಎಂಬುದು ಸರಿಯಾದಂತಹ ಉತ್ತರ. ಭತ್ತ ಎಂಬ ಅರ್ಥವನ್ನು ನೀಡದ ಪದ ಅಂತ ಕೇಳಿದರೆ ಭತ್ತ ಎಂಬ ಅರ್ಥವನ್ನು ನೀಡದ ಪದ ಯಾವುದು ಅಂತ ಇಲ್ಲಿ ಕೇಳಿದರೆ ಸೊ ಕಳಿಮೆ ಅಂತಕ್ಕಂಥದ್ದು ಏನಿದೆಯಲ್ಲ ಈ ಪದ ಭತ್ತ ಎಂಬ ಅರ್ಥವನ್ನು ನೀಡುವುದಿಲ್ಲ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವು ನೋಡ್ತಾ ಬಂದಾಗ ಪ್ರಶ್ನೆ ಸಂಖ್ಯೆ 14, ನನ್ನಿ ಎಂದರೆ. ಸೊ ನನ್ನಿ ಎಂದರೆ ಸತ್ಯವಂತಿಕೆ. ಸೊ ನನ್ನಿ ಎಂದರೆ ಸತ್ಯವಂತಿಕೆ ಎಂಬುದನ್ನು ನಾವಿಲ್ಲಿ ಕಾಣ್ಬೋದು. ಜಮೀನು ಎಂಬುದು ಯಾವ ಭಾಷೆಯ ಪದ ಅಂತ ಕೇಳ್ತಾ ಇದ್ದಾರೆ. ಸೊ ಇದು ಸರಿಯಾದಂತಹ ಉತ್ತರ ಪಾರಸಿ ಭಾಷೆಯ ಪದವಾಗಿದೆ. ಲೋಕದೋಳ್ ಪದದಲ್ಲಿರುವ ವಿಭಕ್ತಿ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸಪ್ತಮಿ ವಿಭಕ್ತಿ ಪ್ರತ್ಯಯವನ್ನು ನಾವಿಲ್ಲಿ ಕಾಣ್ಬೋದು. ಸರಯೂ ನದಿಯ ದಡದ ಮೇಲೆ ರಾಚನೆಗೊಂಡಿತ್ತು ಅಂತೇಳಿ. ಸೊ ಇಲ್ಲಿ ಸರಿಯಾಗಿರುವಂಥ ಪದವನ್ನು ಗುರುತಿಸಿ ಅಂತ ಹೇಳಿದರೆ ರಚನೆಗೊಂಡಿತ್ತು ಎಂಬುದು ಸರಿಯಾದಂತಹ ಒಂದು ಆಯ್ಕೆ ಆಗ್ತದೆ. ಕುವೆಂಪು ಅವರು ರಾಷ್ಟ್ರಕವಿ ಪುರಸ್ಕಾರಕ್ಕೆ ಭಜನರಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಸೊ ಭಾಜನರಾಗಿದ್ದಾರೆ ಎಂಬುದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 19, ಬಾರದು ಇದು. ಸೊ ಬಾರದು ಇದು ಯಾವುದಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ನಿಷೇಧಾರ್ಥಕ ಕಾಲವನ್ನು ಇದು ಸೂಚಿಸ್ತದೆ ಬಾರದು. ನೆಕ್ಸ್ಟು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಹಳೆ ಬೇರು ಅಂತೇಳಿ. ಸೊ PQRS ಕ್ವಶನ್ಸನ್ನು ಇಲ್ಲಿ ಕೇಳಿದ್ದಾರೆ. ಸೊ ಇಲ್ಲಿ ನಾವು ನೋಡ್ತಾ ಬಂದಾಗ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು. ಸೊ SPQR ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು ಅಳಿಯುವುದೇ, ಇಲ್ಲಿ ನೋಡ್ರಿ ಕಾಯ ಉಳಿಯುವುದೇ ಕೀರ್ತಿ, ಸರಿಯಾದಂತಹ ಉತ್ತರ ಕಾಯ ಅಂತಕ್ಕಂಥದ್ದು ಸರಿಯಾಗ್ತದೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ನೆನಪಿಲ್ಲ ಎಂಬುದು ಯಾವ ಸಂಧಿ ಅಂತ ಕೇಳಿದರೆ ಇದು ಲೋಪ ಸಂಧಿಗೆ ಉದಾಹರಣೆ ಆಗ್ತದೆ. ನೆನಪಿಲ್ಲ ಲೋಪ ಸಂಧಿ. ತಲ್ಲಣಿಸದಿರು ಕಂಡ ತಾಳು ಮನವೇ, ಇದನ್ನು ರಚನೆ ಮಾಡಿದವರು ಯಾರು ಅಂತ ಕೇಳಿದರೆ ಸೊ ಇದು ಸರಿಯಾದಂತಹ ಉತ್ತರ ಕನಕದಾಸರು. ಸೊ ಕನಕದಾಸರ ತಲ್ಲಣಸದಿರು ಕಂಡ್ಯ ತಾಳು ಮನವೇ ಎಂಬ ಒಂದು ಸಾಲು ಪ್ರಸಿದ್ಧವಾದಂಥದ್ದು. ನೆಕ್ಸ್ಟು 24ನೇ ಪ್ರಶ್ನೆ, ಮಗಳು ಹೂವನ್ನು ಕಿತ್ತಳು, ಈ ವಾಕ್ಯದ ಮಗಳು ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿದರೆ ಸೊ ಪ್ರಥಮ ಹೂ ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಕುರುಡರ ರಾಜ್ಯದಲ್ಲಿ ಈ ಒಂದು ಗಾದೆಯನ್ನು ಪೂರ್ಣಗೊಳಿಸಿ ಅಂತ ಕೇಳಿದರೆ ಒಕ್ಕಣ್ಣನೇ ರಾಜ. ಸೊ ಒಕ್ಕಣ್ಣನೇ ರಾಜ ಎಂಬುದು ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ 26, ಪೂಜಿಸು ಎಂಬುದು ಒಂದು ಪ್ರೇರಣಾರ್ಥಕ ಧಾತು ಅಂತೇಳಿ ನಾವಿಲ್ಲಿ ಕಾಣ್ಬೋದು. ಪರಿಭವ ಎಂದರೆ ಸೋಲು ಎಂಬ ಅರ್ಥವನ್ನು ಕೊಡ್ತದೆ. ಅಚ್ಚಗನ್ನಡದ ಶಬ್ದವನ್ನು ಗುರುತಿಸಿ ಅಂತ ಕೇಳಿದರೆ ಸೊ ಎಣ್ಣೆ ಎಂಬುದು ಅಚ್ಚಗನ್ನಡದ ಶಬ್ದವಾಗ್ತದೆ. ಗೋಧೋಳಿ ಕೃತಿಯ ಸಾಹಿತ್ಯ ಪ್ರಕಾರ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ಇದೊಂದು ಕಾವ್ಯ, ಇದನ್ನು ಬರೆದಂಥವ್ರು ಯಾರು ಅಂತಂದರೆ ಮೂಡ್ನಾಕೂಡು ಚಿನ್ನಸ್ವಾಮಿ ಅಂತೇಳಿ ಕೂಡ ನಾವು ನೋಡ್ಬೋದು. ಮುಂಗಾಲು ಪದದ ಸಮಾಸವನ್ನು ಗುರುತಿಸಿ ಅಂತ ಕೇಳಿದರೆ ಸೊ ಇದೊಂದು ಅಂಸಿ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಮುಂಗಾಲು ಬಂದ್ಬಿಟ್ಟು ಅಂಸಿ ಸಮಾಸಕ್ಕೆ ಉದಾಹರಣೆ. ಮುನಿಯೋತ್ತಮ ಅಂತ ಇಲ್ಲಿ ಕೇಳಿದ್ದಾರೆ, ಇದನ್ನು ಬಿಡಿಸಿರಿ ಅಂತ ಕೊಟ್ಟಿದ್ದಾರೆ. ಸೊ ಇದು ಸರಿಯಾದಂತಹ ಉತ್ತರವನ್ನು ನಾವು ನೋಡ್ತಾ ಬಂದಾಗ ಮುನಿಪ ಅಧಿಕ್ ಉತ್ತಮ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 32, ಛಂದಸ್ಸಿನಲ್ಲಿ ಮಾತ್ರೆ ಎಂದರೆ ಅಂತ ಕೇಳಿದರೆ ಕಾಲವನ್ನು ಅಳೆಯುವ ಒಂದು ಮಾನ, ಕಾಲವನ್ನು ಅಳೆಯುವ ಒಂದು ಮಾನ. ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ ಎಂಬ ಕೃತಿಯನ್ನು ಬರೆದವರು ಯಾರು ಅಂತ ಕೇಳಿದರೆ DN Shankar ಭಟ್ಟರ ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ. ಸುವರ್ಣ ಪುತ್ತಳಿ ಕೃತಿಗೆ ಬಂದ ಪ್ರಶಸ್ತಿ ಯಾವುದು ಅಂತ ಕೇಳಿದರೆ ಇದು ಪಂಪ ಪ್ರಶಸ್ತಿ. ಗೋಪಾಲಕೃಷ್ಣ ಅಡಿಗರ ಸುವರ್ಣ ಪುತ್ತಳಿ ಕೃತಿಗೆ ಪಂಪ ಪ್ರಶಸ್ತಿಯನ್ನು ಅವರು ಪಡೀತಾರೆ. ತಾನು ಎಂಬ ಸರ್ವನಾಮ, ತಾನು ಎಂಬ ಸರ್ವನಾಮ ಆತ್ಮಾರ್ಥಕ ಸೂಚಕ ಅಂತೇಳಿ ನಾವಿಲ್ಲಿ ಕಾಣ್ಬೋದು. ಸೊ ಇದು ಒಂದು ಇವತ್ತಿನ ಪತ್ರಿಕೆಗೆ ಸಂಬಂಧಪಟ್ಟಂತಹ ಕೀ ಉತ್ತರ. ಸೊ ಯಾರಾದರೂ ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.